ಖೈದಿಗಳ ರಾಜಾತಿಥ್ಯ ವಿಡಿಯೋ ಕೇಸ್ ಆಪ್ತ ಕಳುಹಿಸಿದ್ದ, ನಾನು ಶೇರ್ ಮಾಡಿಲ್ಲ. ವಿಚಾರಣೆ ಮುಗಿಸಿ ಹೊರಟ ನಟ ಧನ್ವೀರ್. ಬಿಜೆಪಿಗೆ ಆಹಾರವಾದ ರಾಜಾತಿಥ್ಯ, ಬಂದಿಖಾನೆಗಳಿಗೆ ರಾಷ್ಟ್ರೀಯ ಎಸ್ಒಪಿ ನಿಯಮ ರಚಿಸಿ, ಅಮಿತ್ ಶಾಗೆ ಶೋಭಾ ಕರಂದ್ಲಾಜೆ ಪತ್ರ. ಕಬ್ಬಿಗೆ 3500 ಬೆಂಬಲ ಬೆಲೆಗೆ ಆಗ್ರಹಿಸಿ ಧರಣಿ, ತಹಶೀಲ್ದಾರ್ ಕಚೇರಿಗೆ ರೈತನ ಮುತ್ತಿಗೆ. ಬಾಗಲಕೋಟೆಯ ಮುಧೋಳದಲ್ಲಿ ಪ್ರತಿಭಟನೆ. ಮಹಿಳೆಗೆ ಲೈಂಗಿಕ ದೌರ್ಜನ್ಯ ಆರೋಪ, ಯೂಟ್ಯೂಬರ್ ಮುತ್ತುರಾಜ್ ವಿರುದ್ಧ ಮತ್ತೊಂದು ಎಫ್ಐಆರ್. ಕೋಣನಕುಂಟೆ ಠಾಣೆಯಲ್ಲಿ ದೂರು. ಜೆಡಿಎಸ್ ವಿವಿಧ ಸಮಿತಿಗಳ ಅಧ್ಯಕ್ಷರ ನೇಮಕ, ಜಿಟಿಡಿಗೆ ಕೋರ್ ಕಮಿಟಿ ನೂತನ ಅಧ್ಯಕ್ಷರ ನೇಮಕ, ರಾಷ್ಟ್ರೀಯ ಅಧ್ಯಕ್ಷ ದೇವೇಗೌಡ ಆದೇಶ.